ಜಡಲ್ ನಲ್ಲಿ ಒಂದು ತಿಂಗಳಲ್ಲಿ ಮುಗಿಸಿ ಅಂದಿದ್ದೀನಿ ಇದನ್ನ ಎರಡು ತಿಂಗಳಲ್ಲಿ ಸರ್ ಮಳೆಗಾಲದೊಳಗೆ ಮುಗಿಸ್ಬೇಕು ಸರ್ ಮತ್ತು ಇನ್ನೊಂದು ಮಾಧ್ಯಮ ಮಿತ್ರರಿಗೆ ಒಂದು ಪ್ರಮುಖವಾದ ಅನೌನ್ಸ್ಮೆಂಟ್ ಇದೆ ಮುಂದಿನ ವಾರ ಡೇಟ್ ಅನೌನ್ಸ್ ಮಾಡ್ತಿದ್ದೀವಿ ಕೇಂದ್ರ ಸರ್ಕಾರ ಮತ್ತು ರೈಲ್ವೆ ಇಲಾಖೆ ವಿರುದ್ಧ ನಾನು ನಮ್ಮ ಪಕ್ಷದ ಎಲ್ಲ ಸದಸ್ಯರು ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ಮೇಲೆ ಮುಂದಿನ ವಾರ ಬೃಹತ್ ಪ್ರತಿಭಟನೆ ಮಾಡ್ತಿದ್ದೀವಿ ಶಿಡ್ಲಘಟ್ಟ ಸರ್ಕಲಿನಿಂದ ಡಿ ಸಿ ಆಫೀಸ್ವರೆಗೂ ವಾರ್ಡ್ ನಂಬರ್ ಮೂವತ್ತರಲ್ಲಿ ಮುನ್ನೂರು ದಲಿತರ ಮನೆಗಳನ್ನ ಖಾಲಿ ಮಾಡಿಸಿ ರೈಲ್ವೆ ಟ್ರ್ಯಾಕ್ ಹಾಕ್ತೀವಿ ಅಂತ ಹೋಗ್ತಿದ್ದಾರೆ ನಾವು ಯಾವುದೇ ಕಾರಣಕ್ಕೆ ದಲಿತರ ಮನೆಗಳನ್ನ ಖಾಲಿ ಮಾಡಕ್ಕೆ ಬಿಡೋಲ್ಲ ದಲಿತರ ಪರವಾಗಿ ನಾವು ಇದ್ದೀವಿ ಕೇಂದ್ರ ಸರ್ಕಾರ ಮತ್ತು ರೈಲ್ವೆ ಇಲಾಖೆ ವಿರುದ್ಧ ದಲಿತರ ಮನೆಗಳನ್ನ ಮುಟ್ಟಿದ್ರೆ ನಾವು ಸುಮ್ಮನೆ ಇರಲ್ಲ ದಲಿತ ಸಮುದಾಯದವರ ಪರವಾಗಿ ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ವಿರುದ್ಧ ಮುಂದಿನ ವಾರ ಬೃಹತ್ ಪ್ರತಿಭಟನೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಡೆಸ್ತಾ ಇದ್ವಿ ಅದರ ರೂಪುರೇಷೆಗಳ ಬಗ್ಗೆ ಮೂರು ದಿನದಲ್ಲಿ ನಿಮ್ಮ ಮುಂದಕ್ಕೆ ಮತ್ತೆ ಬರ್ತೀವಿ ಇಲ್ಲ ಅದು ಬರುತ್ತೆ ಸರ್ ಅದೀಗ ಎಚ್ ಎನ್ ವ್ಯಾಲಿಗೆ ಕೆರೆ ತುಂಬ ಇನ್ನೊಂದು ಇಪ್ಪತ್ನಾಲ್ಕು ಕೆರೆ ತುಂಬಕ್ಕೆ ಇದಕ್ಕೂ ರಿಲೀಸ್ ಆಗಿದೆ ಸೊ ಹಂತ ಹಂತವಾಗಿ ನಮಗೆ ನಂಬಿಕೆ ಇದೆ ಸರ್ ಎತ್ತಿನೊಳೆ ನೀರು ಬಂದುಬಿಟ್ರೆ ಎಲ್ಲದಿಕ್ಕು ಅಲ್ವಾ ಅಲ್ಲ ಎತ್ತಿನೊಳೆ ನೀರು ಬಂದರೆ ಇದೆಲ್ಲ ಇದರ ಸಮಸ್ಯೆ ಇರೋಲ್ಲ ಅಂತ ಸೊ ಮೂರನೇ ಹಂತದ ಶುದ್ಧೀಕರಣದ ಪರವಾಗಿ ನಾನು ಇದ್ದೀನಿ ಯಾವಾಗಲೂ ಇರ್ತೀನಿ ನೀರಾವರಿ ಹೋರಾಟಗಾರರಿಗೆ ನಾನು ಹೇಳ್ತೀನಿ ಸ್ಥಳೀಯ ಶಾಸಕನಾಗಿ ನಾನು ನಿಮ್ಮ ಪರವಾಗಿ ಇದ್ದೀನಿ ಸರ್ ಸರ್ಕಾರದಲ್ಲಿ ಏನು ಬೇಡಿಕೆ ಡಿಮ್ಯಾಂಡ್ ಇಡಬೇಕು ಇಡೋಣ ದೇಶದಲ್ಲಿ ಇಸ್ಲಾಂ ಬಾಂಧವರು ಅವ್ರದೇ ಆದ ಗೌರವ ಇದೆ ನೂರು ಪೇಜ್ ಬಜೆಟ್ಟಲ್ಲಿ ತೊಂಬತ್ತೊಂಬತ್ತು ಪೇಜು ಹಿಂದೂ ಧರ್ಮದವ್ರು ಕೊಟ್ಟಿದ್ದೀವಿ ನಾನು ಹಿಂದೂ ಧರ್ಮದವನೇ ಒಂದು ಪೇಜು ಮುಸ್ಲಿಂ ಬಾಂಧವ್ರಿಗೆ ಮೀಸಲಿಟ್ಟರೆ ಇವರು ಹೀಗೆ ಮಾತಾಡಿದ್ರೆ ಅವರು ಈ ದೇಶದಲ್ಲಿ ಬೇಡವಾ ಈ ದೇಶಕ್ಕೆ ಅಬ್ದುಲ್ ಕಲಾಂ ಆಗಿದ್ದರು ಯಾವ ಸಮುದಾಯದವರು ಸರ್ ಐ ಎ ಎಸ್ ಟಾಪರ್ ಆದರು ಎರಡು ಸಲ ಯಾವ ಸಮುದಾಯದವರು ಸರ್ ಯಾಕೆ ಇವ್ರು ಡಿವೈಡ್ ಮಾಡ್ತಿದ್ದಾರೆ ನಾವು ಹಳ್ಳಿಗಳಲ್ಲಿ ಚೆನ್ನಾಗೇ ಇದೀವಪ್ಪ ಅಣ್ಣ ನಾವೆಲ್ಲ ಹಳ್ಳಿಗಳಲ್ಲಿ ಹಿಂದೂ ಮುಸ್ಲಿಮು ಬಾಬು ಹಬ್ಬಕ್ಕೆ ನಾವು ಹೋಗ್ತೀವಿ ನಮ್ಮ ಹಬ್ಬಕ್ಕೆ ಅವ್ರು ಬರ್ತಾರೆ ನಾವೆಲ್ಲ ಚೆನ್ನಾಗೇ ಇದ್ದೀವಿ ಅಲ್ವಾ ಕ್ರಿಶ್ಚಿಯನ್ಸು ಮೈನಾರಿಟೀಸ್ ನಾವು ಚೆನ್ನಾಗೇ ಇದ್ದೀವಿ ನಾವು ಚರ್ಚ್ಗೆ ಹೋಗ್ತೀವಿ ಪೂಜೆ ಮಾಡ್ತೀವಿ ಅವ್ರ ಹಬ್ಬಕ್ಕೆ ಕರೀತಾರೆ ನಮ್ಮ ಹಬ್ಬಕ್ಕೆ ಅವರು ನಾವೆಲ್ಲ ಚೆನ್ನಾಗೇ ಇದ್ದೀವಿ ಇವ್ರು ಯಾರೋ ಬಿ ಜೆ ಪಿಯಲ್ಲಿ ಎಂಟತ್ತು ಜನ ಸುಮ್ಮನೆ ಇದು ಮಾಡ್ತಾರೆ ಸೊ ಹಾಗೇನಿಲ್ಲ ಅಲ್ಪಸಂಖ್ಯಾತರು ಅವ್ರನ್ನ ಡೆವಲಪ್ ಮಾಡೋದು ನಮ್ಮ ಮಾಧ್ಯಮ ಅವರು ಮತ್ತು ಸದಸ್ಯರ ಆಯ್ಕೆ ಆದದು ಐದು ಜನ ನಾನು ಹೇಳೋದು ಏನು ಗೊತ್ತಾ ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಮುಖ್ಯವಾಹಿನಿಗೆ ತರಬೇಕಲ್ಲ ಈಗ ಅಣ್ಣಮ್ಮಕ್ಕ ಅವರು ಸೋತಿದ್ರು ಸೋತಿದ್ದರು ಮುಖ್ಯವಾಹಿನಿಗೆ ತರಬೇಕಲ್ಲ ಅಲ್ವ ಅವ್ರನ್ನೆಲ್ಲ ಮುಖ್ಯವಾಹಿನಿಗೆ ತಂದು ನಾವು ಬರೀ ಎಸ್ ಸಿ ಎಸ್ ಟಿ ಬಗ್ಗೆ ಜಪ ಮಾಡಿಬಿಟ್ಟು ಎಲ್ಲಿ ನಾನು ನಾನು ಒಂದೇ ಒಂದೇ ಹೇಳೋದು ನಾನು ಇಷ್ಟೇ ನಾನು ಎಲ್ಲ ಧರ್ಮದವ್ರನ್ನ ಎಲ್ಲ ಸಮುದಾಯದವ್ರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಅದೇ ನನ್ನ ಉದ್ದೇಶ ನೋಡಿ ನನ್ನ ಸಮುದಾಯಕ್ಕೆ ನಾನು ಎಲ್ಲೂ ಆದ್ಯತೆ ಕೊಟ್ಟಿಲ್ಲ ಒಂದು ಎಕ್ಸಾಂಪಲ್ ಹೇಳ್ತೀನಿ ಜಿಲ್ಲಾ ಗ್ಯಾರಂಟಿ ಸಮಿತಿಯನ್ನು ನಮ್ಮ ಎಲವಳ್ಳಿ ರಮೇಶ್ ಅಣ್ಣಗೆ ಮಾಡಿದ್ದೀನಿ ತಾಲೂಕ್ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಜೈರಾಮ್ ರೆಡ್ಡಿ ಅಣ್ಣನ ಮಾಡಿದ್ದೀನಿ ಮಂಚೇನಹಳ್ಳಿ ತಾಲೂಕ್ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಮಧುಸೂದನ್ ರೆಡ್ಡಿ ಅಣ್ಣನ ಮಾಡಿದ್ದೀನಿ ಡಿಸ್ಟಿಕ್ಟ್ ಪಿ ಪಿ ಆಗಿ ನಮ್ಮ ವಿನೋದ್ ಅಣ್ಣನ ಮಾಡಿದ್ದೀನಿ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಸಾಮಾಜಿಕ ನ್ಯಾಯ ನೆಕ್ಸ್ಟು ಇವತ್ತು ಐದು ಜನ ಸದಸ್ಯರಲ್ಲಿ ಇಬ್ಬರು ಮುಸ್ಲಿಂ ಎಸ್ ಸಿನ ಎಸ್ ಟಿನ ಕುರುಬ ಸಮುದಾಯದವ್ರನ್ನ ಮಾಡಿದ್ದೀನಿ ಎಲ್ಲ ಸಮುದಾಯದವ್ರನ್ನ ಮತ್ತೆ ಸರ್ ಬಲಿಜ ಸಮುದಾಯಕ್ಕೇನೂ ಮಾಡಿಲ್ಲ ಅಂದರೆ ನಾನೇ ಇದ್ದೀನಲ್ಲ ಎಮ್ ಎಲ್ ಎ ಇದ್ದೀನಲ್ಲ ಎಮ್ ಎಲ್ ಎನೇ ಸಮುದಾಯದವರಾದಾಗ ನಾನು ಹೇಳೋದು ಅದೇ ಗರ್ವ ಅಲ್ವಾ ಎಸ್ ಸಿ ಎಸ್ ಟಿ ಸಮುದಾಯದವ್ರನ್ನ ಎಲ್ಲರೂ ಮುನ್ನಡೆಸ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ ನಾನು ಎಲ್ಲರಿಗೂ ಭರವಸೆ ಕೊಡ್ತೀನಿ ಎಲ್ಲದರಲ್ಲೂ ಅವ್ರಿಗೆ ಅವಕಾಶ ಕೊಟ್ಟು ಮುಖ್ಯವಾಹಿನಿಗೆ ತರ್ತೀನಿ